ಡ್ರೀಮ್ ಪ್ರಾಜೆಕ್ಟ್ ಆದ ಜೆಸಿಐ ಸಪ್ತಾಹ, ಅಂದರೆ ಜೆಸಿ ವೀಕ್, ಸೆಪ್ಟೆಂಬರ್, ಪ್ರತಿ ವರ್ಷವೂ ಸೆಪ್ಟೆಂಬರ್ 9ರಿಂದ 15 ತಾರೀಕಿನವರೆಗೆ ನಡೆಯಲಿರುತ್ತದೆ. ಸೊ ಈ ನಿಟ್ಟಿನಲ್ಲಿ ನಮ್ಮ ಘಟಕದಲ್ಲಿಯೂ ನಾವು ಸೆಪ್ಟೆಂಬರ್ 9ರಿಂದ 15 ತಾರೀಕಿನವರೆಗೆ ಜೆಸಿ ವೀಕನ್ನು ಬಹಳಷ್ಟು ಕಾರ್ಯಕ್ರಮಗಳೊಂದಿಗೆ, ತುಂಬ cultural events, life skill coaching, ಇಂತಹ ಪ್ರೋಗ್ರಾಮ್ಗಳನ್ನು ನಮ್ಮ ಬಿಸಿ ರೋಡು ಆಸುಪಾಸಿನ ಸ್ಕೂಲ್ ಹಾಗೂ ಕಾಲೇಜಸ್ಗಳಲ್ಲಿ ಕಂಡಕ್ಟ್ ಮಾಡಲಿಕ್ಕಿದ್ದೇವೆ. ಸೊ ಈ ನಿಟ್ಟಿನಲ್ಲಿ ನಾನು ನಮ್ಮ ಮಾಧ್ಯಮ ವೃಂದದವರ ಸಹಕಾರ ಇದೇ ರೀತಿ ಇರಬೇಕಾಗಿ ಕೇಳಿಕೊಳ್ತಿದ್ದೇನೆ. ಇದರ ಪ್ರತಿಯನ್ನು ಈಗಾಗಲೇ ನಾನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಇದರ ಕಾಪಿ ಈ ರೀತಿಯಾಗಿದೆ. ಪತ್ರಿಕಾ ಪ್ರಕಟಣೆಯು ಜೆಸಿಐ ಭಾರತದ ನಿರ್ದೇಶನದಂತೆ ಸೆಪ್ಟೆಂಬರ್ 9ರಿಂದ ಸೆಪ್ಟೆಂಬರ್ 15ರವರೆಗೆ ಜೆಸಿಐ ಸಂಸ್ಥೆಯು ಜೆಸಿ ಸಪ್ತಾಹ ಕಾರ್ಯಕ್ರಮವನ್ನು ದೇಶದಾದ್ಯಂತ ಆಚರಿಸುತ್ತಿದೆ. ನಮ್ಮ ವಲಯ 15 ಕೂಡ ಈ ಒಂದು ಸಂಭ್ರಮವನ್ನು ವಲಯದಾದ್ಯಂತ ಆಚರಿಸುತ್ತಿದೆ. ವಲಯ 15ರ ಜೊತೆಗೆ ಜೆಸಿಐ ಜೋಡುಮಾರ್ಗ ನೇತ್ರಾವತಿ ಘಟಕವು 1986ರಿಂದ ಬಿಸಿ ರೋಡ್ ಪರಿಸರದಲ್ಲಿ ಗುರುತಿಸಲ್ಪಟ್ಟು ಹಲವಾರು ನಾಯಕರುಗಳನ್ನು, ತರಬೇತುದಾರರುಗಳನ್ನು ಕೊಟ್ಟಿರುವಂತಹ ಘಟಕ ಮಾತ್ರವಲ್ಲದೆ ತರಬೇತಿ ಮತ್ತು ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದಿರುತ್ತದೆ. ಈ ಬಾರಿಯೂ ನಮ್ಮ ಘಟಕದ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಜೊತೆಗೆ ಹಿರಿಯರ ಮಾರ್ಗದರ್ಶನದೊಂದಿಗೆ ಜೆಸಿ ಸಪ್ತಾಹ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ 9ರಿಂದ 15ರವರೆಗೆ ನಮ್ಮ ಸ್ಥಳೀಯ ಸಂಸ್ಥೆಗಳನ್ನು ಬಳಸಿಕೊಂಡು ಆಚರಿಸುತ್ತಿದ್ದೇವೆ. September 9, junior chamber international JCI ವಲಯದ ವತಿಯಿಂದ ಸೆಪ್ಟೆಂಬರ್ 9ರಿಂದ 15ರವರೆಗೆ ಜೆಸಿ ಸಪ್ತಾಹವನ್ನು ವೈವಿಧ್ಯಮಯ ಕಾರ್ಯಕ್ರಮದೊಂದಿಗೆ ಆಚರಿಸಲಾಗುತ್ತದೆ. ಸೆಪ್ಟೆಂಬರ್ 9ರಂದು ಕೊಯಿಲಾ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜನಸಮೂಹದ ಸಮ್ಮುಖದಲ್ಲಿ ಜೆಸಿಐ ಧ್ವಜಾರೋಹಣದೊಂದಿಗೆ ಸಪ್ತಾಹದ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಲಾಗಿದೆ. ಇದೇ ದಿನ ಜೆಸಿಐ ಸಪ್ತಾಹದ ಕಾರ್ಯಕ್ರಮ ವಿವರಗಳನ್ನು ಹಂಚಿಕೊಳ್ಳುವ ಪತ್ರಿಕಾಗೋಷ್ಠಿಯು ನಡೆಯಲಿದೆ. ಸೆಪ್ಟೆಂಬರ್ 10, ಬಂಟ್ವಾಳ ಗಿರಿಗುಡ್ಡೆಯ ಸರಕಾರಿ ಪಾಲಿಟೆಕ್ನಿಕ್ನಲ್ಲಿ ಜೀವನ ಕೌಶಲ್ಯದ ಬಗ್ಗೆ ಜೆಸಿಐ ಪ್ರಾವಿಷನ್ ನ್ಯಾಷನಲ್ ಟ್ರೈನರ್ ಆದ HGF Vikram Nayak ತರಬೇತಿ ನೀಡಲಿದ್ದಾರೆ. ಇದೇ ದಿನ ಕೊಯಿಲ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಭಾಂಗಣದಲ್ಲಿ ನಿರುದ್ಯೋಗಿಗಳಿಗೆ ಕೌಶಲಾಭಿವೃದ್ಧಿ ಹಾಗೂ ಇದರ ಕಾರ್ಯಾಗಾರವನ್ನು ಪ್ರವೀಣ್ ಕಾಮತ್ ನಡೆಸಿಕೊಡಲಿದ್ದಾರೆ. ಸೆಪ್ಟೆಂಬರ್ 11ರಂದು ಎಕ್ಸ್ಟ್ರೀಮ್ ಡ್ಯಾನ್ಸ್ ಸ್ಕ್ರೀನ್ನಲ್ಲಿ ಜುಂಬಾ ಸೆಷನ್ ಹಾಗೂ ಕೊಯಿಲ ಶಾಲೆಯಲ್ಲಿ ಯೋಗ ಸ್ಪರ್ಧೆಯನ್ನು ಆಯೋಜಿಸಲಾಗುವುದು. ಸೆಪ್ಟೆಂಬರ್ 12, ಜೆಸಿಐ ವ್ಯವಹಾರ ರೀಲ್ ಮ್ಯಾರಥಾನ್ ಹಾಗೂ ವ್ಯವಹಾರ ನೆಟ್ವರ್ಕಿಂಗ್ ಸಭೆ ಬಿಸಿ ರೋಡು ಪ್ರೀತಿ ಕಾಂಪ್ಲೆಕ್ಸ್ನಲ್ಲಿ ನಡೆಯಲಿದೆ. ಸೆಪ್ಟೆಂಬರ್ 13, ಕರ್ತವ್ಯಕ್ಕಾಗಿ ಧ್ವನಿ ಅಭಿಯಾನ. ಇದು ಅಂತಾರಾಷ್ಟ್ರೀಯ ಮಾನವ ಕರ್ತವ್ಯಗಳ ಮನವಿ ಪತ್ರ ಸಹಿ ಅಭಿಯಾನ ಮತ್ತು ನಿಮ್ಮ ಕರ್ತವ್ಯಗಳನ್ನು ತಿಳಿಯಿರಿ ಎಂಬ ವಿಷಯದ ತರಬೇತಿ ಪ್ರೀತಿ ಕಾಂಪ್ಲೆಕ್ಸ್, ಬಿಸಿ ರೋಡ್ ಇದರಲ್ಲಿ ನಡೆಯಲಿದೆ. ಸೆಪ್ಟೆಂಬರ್ 14 ಯುವಕ ಯುವತಿಯರಿಗೆ ನಾಯಕತ್ವ ಮತ್ತು ಜಾಗತಿಕ ಪ್ರಭಾವ ಸೃಷ್ಟಿಸಲು ಪ್ರೇರೇಪಿಸುವ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಅದೇ ದಿನ ಸ್ನೇಹಿತರು, ಕುಟುಂಬ ಹಾಗೂ ಸಹೋದ್ಯೋಗಿಗಳಿಗೆ ಜೆಸಿಐ ಉದ್ದೇಶ ಮತ್ತು ನಾಯಕತ್ವ ತರಬೇತಿ ಕುರಿತು ಮಾಹಿತಿ ನೀಡಲಾಗುವುದು. ಸೆಪ್ಟೆಂಬರ್ 15ರಂದು ಸಪ್ತಾಹದ ಅಂತಿಮ ದಿನ ಎಕ್ಸ್ಟ್ರೀಮ್ ಡ್ಯಾನ್ಸ್ ಕ್ರೀವ್ ಸಭಾಂಗಣದಲ್ಲಿ ಸಾಂಸ್ಕೃತಿಕ ಸಂಜೆಯು ಪ್ರತಿಭಾ ಪ್ರದರ್ಶನ ಹಾಗೂ ಸದಸ್ಯರಿಗೆ ಗ್ರ್ಯಾಟಿಟ್ಯೂಡ್ ಲೆಟರ್ ವಿತರಣೆ ಕಾರ್ಯಕ್ರಮ ನಡೆಯಲಿದೆ.